ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀಗುರವೇ ನಮಃ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತ ಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಮೊತ್ತ ಮೊದಲಿಗೆ ಪ್ರಕಾಶಾನಂದೇಂದ್ರ ಸರಸ್ವತಿ ಮಹಾರಾಜರ ಚರಣಕಮಲಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾತೆಯರೇ, ಆತ್ಮಬಂಧುಗಳೇ, ಉಳಿಯುತ್ತೋ ಅದರಲ್ಲಿ ಸದ್ಗುರುಗಳ ಗುಣಗಾನವನ್ನು ಮಾಡೋಣ. ಮಾತೆಯರೇ, ಆತ್ಮಬಂಧುಗಳೇ, ಈ ಒಂದು ಶಿಬಿರದಲ್ಲಿ ಬೇಕಾದಷ್ಟು ಜನ ಸೇವೆ ಸಲ್ಲಿಸಿದ್ದಾರೆ. ಅದು ಎಷ್ಟು ಜನ ಸಲ್ಲಿಸಿದ್ದಾರೆ ಅನ್ನೋದಕ್ಕೆ ಅದು ಸಂಖ್ಯೆಯನ್ನು ಹಿಡಿದಿಟ್ಕೊಳ್ಳೋಕ್ಕೆ ಆಗೋಲ್ಲ. ಅಷ್ಟೊಂದು ಬಗೆಯಲ್ಲಿ ಅನೇಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಮೊದಲಿಂದ ನೋಡ್ಕೊಂಡು ಬಂದರೆ ನಾವು ಪ್ರವಚನಕಾರರು ಬೇರೆ ಬೇರೆ ಊರುಗಳಿಂದ, ಬೆಂಗಳೂರು, ಮತ್ತೂರು, ಮೈಸೂರು, ಬೇರೆ ಬೇರೆ ಊರುಗಳಿಂದ ಪ್ರವಚನಕಾರರು ಬಂದು ಪ್ರವಚನಗಳನ್ನು ನಡೆಸ್ಕೊಟ್ಟಿದ್ದಾರೆ. ಅವರಲ್ಲಿ ಪೂಜ್ಯ ಪ್ರಕಾಶಾನಂದೇಂದ್ರ ಸರಸ್ವತಿ ಸ್ವಾಮಿಗಳು, ಪೂಜ್ಯರಾದ ಅಕ್ಷರಾನಂದೇಂದ್ರ ಸರಸ್ವತಿ ಸ್ವಾಮಿಗಳು, ಹಾಗೆಯೇ ಅನಂತ ಅವರು, ಶ್ರೀಮಾನ್ ಅಚ್ಯುತ ಅವಧಾನಿಗಳು, ಶ್ರೀ ಲಕ್ಷ್ಮೀಶ ಭಟ್ರು, ಶ್ರೀ ಅರುಣಾವಧಾನಿಗಳು, ಈ ಪ್ರಾಚಾರ್ಯರಾಗಿರ್ತಕ್ಕಂತಹ ವೆಂಕಟೇಶ ಹರಿಯವರು, ರಾಮನಾರಾಯಣ ಅವಧಾನಿಗಳು, ನರಸಿಂಹ ಜೋಯಿಸರು, ಹರೀಶ ಜೋಯಿಸರು, ಕರುಣಾಕರ, ಹೀಗೆಲ್ಲ ಒಂದೊಂದು ದಿನ ಬಂದು ಪ್ರವಚನಗಳನ್ನು ನಡೆಸಿಕೊಟ್ಟು ಈ ಶಿಬಿರ ಯಶಸ್ವಿಯಾಗುವ ಹಾಗೆ ನೋಡಿಕೊಂಡಿದ್ದಾರೆ. ಅವರಿಗೆ ಸದ್ಗುರುಗಳು ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಗೆಯೇ ಭಜನಾ ಮಂಡಳಿಗಳು ಬಂದು ಭಕ್ತಿಪೂರ್ವಕವಾಗಿ ಭಜನೆಗಳನ್ನು ಹಾಡಿ ತಮ್ಮ ಸೇವೆಯನ್ನು ಸಲ್ಲಿಸಿ ಹೋದರು. ಮೈಸೂರಿಂದ ಬಂದಿದ್ದಾರೆ. ನಮ್ಮ ಈ ಜಾಗದ ಮಹಿಮೆ ಏನು ಅನ್ನೋದನ್ನೆಲ್ಲ ಹೇಳಿದ್ದಾರೆ ನಮ್ಮ ವೆಂಕಟೇಶ ಅವರು. ಆ ಮಹಿಮೆಗೆ ಮನಸ್ಸೋತು ನಾವು ಮೈಸೂರಿಂದ ಬರ್ತೀವಿ, ನೀವು ನಮಗೆ ಅವಕಾಶ ಕೊಟ್ಟರೆ ಸಾಕು ಅಂತ ಹೇಳಿ ಗಾನಭಾರತಿ ಸಂಗೀತ ನೃತ್ಯ ಶಾಲೆ ಮೈಸೂರಿನವರು ಅಂತ ಹಾಗೆ ಬೇರೆ ಊರಿಂದ ಬಂದು ಇಲ್ಲಿ ಭಜನೆಯನ್ನು ಹಾಡಿ ನಾವು ಸಂತೋಷಪಟ್ವಿ ಅಂತ ಹೇಳಿದವರು ಗಾನಭಾರತಿ ಸಂಗೀತ ಮತ್ತು ನೃತ್ಯ ಶಾಲೆ. ಹಾಗೆಯೇ ಲಹರಿ ಮತ್ತು ತಂಡದವರು, ಹಾಗೆಯೇ ಹೊಳೆನರಸೀಪುರದ ಮಾರುತಿ ಭಜನಾ ಮಂಡಳಿಯವರು, ಹಾಗೆಯೇ ಶಾರದಾ ಶಂಕರ ಭಜನಾ ಮಂಡಳಿಯವರು, ಹೀಗೆಲ್ಲ ಭಜನಾ ಮಂಡಳಿಯವರು ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆಲ್ಲ ತಮ್ಮ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಸದ್ಗುರುಗಳ ಪರವಾಗಿ ವಿಶೇಷವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸದ್ಗುರುಗಳ ವಿದ್ಯಾಲಯದಲ್ಲಿ ಬ್ರಹ್ಮಚಾರಿಗಳೇನು ಅಧ್ಯಯನ ಮಾಡ್ತಾ ಇದ್ದಾರೋ, ವೇದಾಂತ ಪಾಠಗಳನ್ನು ಕಲೀತಾ ಇದ್ದಾರೋ, ಅಧ್ಯಾತ್ಮ ವಿದ್ಯಾ ಪ್ರವೀಣ, ಅಧ್ಯಾತ್ಮ ವಿದ್ಯಾ ಪ್ರವೀಣರಾಗ್ತಾ ಇದ್ದಾರೆ. 5 ವರ್ಷಗಳ ಅಧ್ಯಯನ ಅವರದ್ದು. ಗುರುಗಳೇ ಸಿಲೆಬಸ್ ಎಲ್ಲ ರೂಪಿಸಿಕೊಟ್ಟಿದ್ದಾರೆ. ಅದರಂತೆ ನಮ್ಮ ವೆಂಕಟೇಶ ಅವರು ಅದಕ್ಕೆ ಪಾಠಾವಳಿಗಳನ್ನು ಜೋಡಿಸಿಕೊಂಡು ಪಾಠ ಮಾಡ್ತಾ ಇದ್ದಾರೆ. ಹಾಗೆ ಈ ವಿದ್ಯಾಲಯದಲ್ಲಿ ಬ್ರಹ್ಮಚಾರಿಗಳಿದ್ದಾರಲ್ಲ, ಅವರು ಈ ಸಪ್ತಾಹದಲ್ಲಿ ನಮಗೆಲ್ಲ ತುಂಬ ಉಪಕಾರ ಮಾಡಿದ್ದಾರೆ. ಬಡಿಸೋ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದಾರೆ, ಪೂಜಾ ವ್ಯವಸ್ಥೆಗಳನ್ನು ನೋಡಿಕೊಂಡಿದ್ದಾರೆ. ವಿನಯ್, ಸಾಯಿ ಕೌಶಿಕ್, ರಾಘವ, ಗಿರೀಶ, ಪ್ರಶಾಂತ, ಮಂಜುನಾಥ, ಅಭಿಜಿತ್, ಸುಹೃತ್, ಸ್ವರೂಪ ಇವರೆಲ್ಲ ತುಂಬ ಓಡಾಡಿಕೊಂಡು ಅವ್ರನ್ನೆಲ್ಲ ಅವರ ಕಾರ್ಯಗಳನ್ನು ನೋಡುವಾಗಲೇ ನಮ್ಗೆ ಆನಂದ. ಅವ್ರು ಓಡೋದು ಮಾಡೋದು, ಎಲ್ಲಿ ಬಿದ್ದುಬಿಡ್ತಾರಪ್ಪ ಈ ಹುಡುಗರು ಅನ್ನೋ ಹಾಗೆ ಅವರ ಉತ್ಸಾಹ. ಅಷ್ಟು ಚೆನ್ನಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗುವ ಹಾಗೆ ನೋಡಿಕೊಂಡಿದ್ದಾರೆ. ಆ ಬ್ರಹ್ಮಚಾರಿಗಳಿಗೆಲ್ಲ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಗುರುಕುಲದ ಪ್ರಾಚಾರ್ಯರು ನಮ್ಮ ವೆಂಕಟೇಶ ಅವರು, ಆಫೀಸಿನ ಮ್ಯಾನೇಜರು ನಮ್ಮ ರಾಮಪ್ರಕಾಶ ಅವರು. ಇವರಿಬ್ಬರೂ ಈ ವಿದ್ಯಾಲಯದಲ್ಲೇ ಓದಿ ಅಧ್ಯಾತ್ಮ ವಿದ್ಯಾ ಪ್ರವೀಣರಾದಂತಹ ವಿದ್ಯಾರ್ಥಿಗಳು. ಆವತ್ತು ವಿದ್ಯಾರ್ಥಿಗಳಾಗಿದ್ದವರು ಇವತ್ತು ವೆಂಕಟೇಶ ಹರಿಯವರು ಈ ವಿದ್ಯಾಲಯದ ಪ್ರಾಚಾರ್ಯರಾಗಿದ್ದಾರೆ. ಹಾಗೆ ರಾಮಪ್ರಸಾದರು ಎಲ್ಲ ವ್ಯವಹಾರಗಳನ್ನು ನೋಡ್ಕೊಳ್ತಕ್ಕಂತಹ ಆಫೀಸಿನ ಮ್ಯಾನೇಜರ್ ಆಗಿದ್ದಾರೆ. ಈ ಇಬ್ಬರೂ ನಿಜವಾದ ಅರ್ಥದಲ್ಲಿ ಹೇಳೋದಾದರೆ ಈ ಕಾರ್ಯಾಲಯದ ಎರಡು ಕಣ್ಣುಗಳು ಇದ್ದ ಹಾಗೆ ನಮ್ಮ ವೆಂಕಟೇಶ ಹರಿ ಮತ್ತು ರಾಮಪ್ರಕಾಶ ಭಾಳ ಶ್ರಮಪಟ್ಟು ಈ ಕಾರ್ಯಕ್ರಮಗಳ ನಿರ್ವಹಣೆ ಮಾಡಿದ್ದಾರೆ. ಸದ್ಗುರುಗಳ ಸೇವೆಗೆ ತಮ್ಮನ್ನು ಸಮರ್ಪಿಸ್ಕೊಂಡ್ರು. ಇಲ್ಲೇ ಅಧ್ಯಯನ ಮಾಡಿದ್ರು, ಇಲ್ಲೇ ಕೆಲಸ. ಕ್ಯಾಂಪಸ್ ಸೆಲೆಕ್ಷನ್ ಅಂತಾರಲ್ಲ, ಹಾಗೆ ಇವ್ರದ್ದು ಕ್ಯಾಂಪಸ್ ಸೆಲೆಕ್ಷನ್, ಸದ್ಗುರುಗಳದ್ದೇ ಆಯ್ಕೆ ಅಂತ ಹೇಳಬೇಕು. ಯಾವ ಹೊತ್ತಿಗೆ ಯಾವ ಕಾರ್ಯಕ್ರಮ, ಭಾಷ್ಯದ ವಿಚಾರ ಯಾವ ಹೊತ್ತಿಗೆ, ಪುರಾಣದ ವಿಷಯ ಯಾವ ಹೊತ್ತಿಗೆ, ಬೇರೆ ಗ್ರಂಥಗಳು ಸದ್ಗುರುಗಳ ಗ್ರಂಥಗಳ ಉಪನ್ಯಾಸ ಯಾವ ಹೊತ್ತಿಗೆ, ಎಲ್ಲ ಹೇಗೆ ನಿಗದಿ ಮಾಡಿ ವಿದ್ವಾಂಸರನ್ನೆಲ್ಲ ಗೊತ್ತಪಡಿಸಿ ಅಚ್ಚುಕಟ್ಟಾಗಿ ಆಹ್ವಾನ ಪತ್ರಿಕೆಯನ್ನು ತಯಾರು ಮಾಡಿ ಸೇವಾರ್ಥದಾಸರ ಹೆಸರುಗಳನ್ನೆಲ್ಲ ಬಿಡದ ಹಾಗೆ ಜೋಡಣೆ ಮಾಡಿ ಅದ್ಭುತವಾಗಿ ಮಾಡಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ಹೇಗಪ್ಪ ಸಲ್ಲಿಸೋದು, ನಾವು ಋಣ ಹೇಗಪ್ಪ ತೀರಿಸೋದು ಅನ್ನೋಷ್ಟು ಮಟ್ಟಿಗೆ ಅವರು ಕಾರ್ಯತತ್ಪರರಾಗಿ ಈ ಒಂದು ರಥ ಇದೆಯಲ್ಲ, ಸಪ್ತಾಹ ರಥ, ಎರಡು ಹಗ್ಗ ಇರ್ತದಲ್ಲ, ಒಂದು ಹಗ್ಗ ಅವರು, ಇನ್ನೊಂದು ಹಗ್ಗ ಇವರು, ಹೀಗಿಬ್ಬರು ಒಂದೊಂದು ಹಗ್ಗ ಹಿಡಿದು ಎಳೆದು ಈ ಸಪ್ತಾಹ ರಥೋತ್ಸವ ಅದ್ಭುತವಾಗಿ ಆಗೋ ಹಾಗೆ ಮಾಡಿದ್ದಾರೆ. ಶ್ರೀ ವೆಂಕಟೇಶ ಹರಿ ಅವರಿಗೆ, ಶ್ರೀ ರಾಮಪ್ರಕಾಶರಿಗೆ ತಮ್ಮೆಲ್ಲರ ಪರವಾಗಿ ಅತಿಶಯವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವ್ರದ್ದೇನೆಂದರೆ ಅಷ್ಟಾವಧಾನ ಇದ್ದ ಹಾಗೆ, ಅಲ್ಲೂ ನೋಡಬೇಕು, ಇಲ್ಲೂ ನೋಡಬೇಕು, ಆಫೀಸಲ್ಲೂ ನೋಡಬೇಕು, ಅಡುಗೆ ಮನೆಯಲ್ಲೂ ನೋಡಬೇಕು. ಯಾರೋ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಅನ್ನ ಭಾಳ ಉದುರಾಗಿ ಹೋಗ್ಬಿಟ್ಟಿತ್ತು ಅಂತ, ಹಾಗಾದರೆ ಅಕ್ಕಿ ಸರಿ ಇಲ್ಲ, ಅದನ್ನು ಬೇರೆ ಮಾಡಿಸ್ತೀನಿ ಈಗ ಅಂತ ಹೊರಟೆ ಬಿಡ್ತಾರೆ ರಾಮಪ್ರಕಾಶರು. ಹೀಗೆಲ್ಲ ಪ್ರತಿಯೊಂದನ್ನು ಇದನ್ನೇ ಅಷ್ಟಾವಧಾನ ಅನ್ನೋದು. 8 ಕಡೆ 8 ವಿಚಾರಗಳನ್ನು ತಲೆ ಮೇಲೆ ಹಾಕ್ಕೊಂಡ್ರೂ ಅದನ್ನೆಲ್ಲ ನೇರ್ಪಾಗೋ ಹಾಗೆ ಮಾಡೋದಿದೆಯಲ್ಲ, ಅಂತಹ ಅಷ್ಟಾವಧಾನವನ್ನು ರಾಮಪ್ರಕಾಶರು ವೆಂಕಟೇಶರು ನೆರವೇರಿಸಿದ್ದಾರೆ. ಇನ್ನೂ ಒಂದು ಸಾರಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಭಾ ಕಾರ್ಯಕ್ರಮ ನಡಿಬೇಕಲ್ಲ, ಯಾರಾದರೂ ಒಬ್ಬರು ಮೇಟಿ ಮೇಟಿ ಅಂತಾರೆ. ಮೇಟಿ ಅಂದರೆ ಈ ಹುಲ್ಲೊಕ್ಕಲಲ್ಲಿ ಒಂದು ಕಂಬ ನೆಟ್ಬಿಟ್ಟು ಹಸುಗಳನ್ನೆಲ್ಲ ಕಟ್ತಾರೆ. ಅದರ ಆಧಾರದ ಮೇಲೆ ಅವೆಲ್ಲ ತಿರುಗ್ತವೆ, ಆ ಹುಲ್ಲಿನ ಮೇಲೆ ತಿರುಗ್ತವೆ ಅವು. ಹುಲ್ಲೊಕ್ಕಲು ಅಂತ ಕರಿತೀವಿ ನಾವು ಅದನ್ನು. ಯಾರಾದರೂ ಒಬ್ಬರು ಮೇಟಿ ಇರಬೇಕು, ಈಗ ಬರಬೇಕು, ಕೂತ್ಕೊಳ್ಬೇಕು, ಈಗ ಉಪನ್ಯಾಸ ಆರಂಭ ಆಗಬೇಕು, ಮುಕ್ತಾಯ ಆಯಿತು ನಡೆಸ್ಕೊಟ್ರು ಅಂತ ಹೇಳಬೇಕು. ಹೀಗೆ ಸಭಾ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡೋದಕ್ಕೆ ಅಚ್ಚುಕಟ್ಟಾಗಿ ನಮ್ಮ ಧನಂಜಯ ಮೂರ್ತಿಯವರು ಇಲ್ಲೇ ಕೂತಿದ್ದಾರಲ್ಲ, ಧನಂಜಯ ಮೂರ್ತಿಯವರು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಅವರಿಗೆ ಸದ್ಗುರುಗಳ ಆಶೀರ್ವಾದ ಪ್ರಕಾಶಾನಂದ ಸರಸ್ವತಿ ಸ್ವಾಮಿಗಳು ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೇವಾಕರ್ತರು ಅನೇಕ ಜನ ಇದ್ದಾರೆ. ಅವ್ರ ಹೆಸರುಗಳನ್ನೆಲ್ಲ ಪತ್ರಿಕೆಯಲ್ಲಿ ಭಾಳ ಅಚ್ಚುಕಟ್ಟಾಗಿ ಯಾರ್ಯಾರು ಏನೇನು, ಯಾರ ಹೆಸರಲ್ಲಿ ಯಾರಿಗೆ, ಇದನ್ನೆಲ್ಲ ಪರಿಷ್ಕಾರವಾಗಿ ಅದನ್ನೆಲ್ಲ ಆಹ್ವಾನ ಪತ್ರಿಕೆಯಲ್ಲಿಯೇ ಪ್ರಕಟ ಮಾಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮಗಳಿಗೆ, ಈ ಸಪ್ತಾಹಕ್ಕೆ, ಒಂದೊಂದು ಉಪನ್ಯಾಸಕ್ಕೆ ಯಾರ್ಯಾರು ಸೇವೆ ಸಲ್ಲಿಸಿದ್ದಾರೋ ಅವರಿಗೆ ಸದ್ಗುರು ವಿಶೇಷವಾಗಿರ್ತಕ್ಕಂತಹ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಶಾಂತಿ, ಸುಖ, ಸಮಾಧಾನ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಆ ಎಲ್ಲ ಸೇವಾರ್ಥದಾರರಿಗೂ ತಮ್ಮ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇಲ್ಲೊಬ್ಬ ವಿಶೇಷ ವ್ಯಕ್ತಿ ಬಂದಿದ್ದಾರೆ. ಅವ್ರ ಹೆಸರು ಪ್ರಕಾಶ ಅಂತ. ಪ್ರಕಾಶ ಎಲ್ಲಿದ್ದಾರಪ್ಪ? ಬ್ರಹ್ಮಚಾರಿ ಪ್ರಕಾಶ ಎಲ್ಲಿದ್ದಾರೆ? ಹಾಂ, ಈ ಬ್ರಹ್ಮಚಾರಿ ಪ್ರಕಾಶ ಬರ್ತಾರೆ ಇವಾಗ, ನೀವು ನೋಡಿ ಅವರನ್ನು. ಆ ಪ್ರಕಾಶ ಅವರ ಮಹಿಮೆ ಏನಪ್ಪ ಅಂದರೆ, 3 ಸಾರಿ ಭರತಖಂಡವನ್ನೆಲ್ಲ ಸೈಕಲ್ ಮೇಲೆ ಸಂಚಾರ ಮಾಡಿರ್ತಕ್ಕಂತಹ ಮಹನೀಯ ಆತ. ನೋಡಿ ಇಲ್ಲಿ ಇವರೇ.
ಪಾಕಿಸ್ತಾನ ಸಹ,
ಆ ಪಾಕಿಸ್ತಾನ ಸಹ. ಹಾಂ,
ಪಾಕಿಸ್ತಾನದಲ್ಲಿರುವ ಪುಣ್ಯಕ್ಷೇತ್ರಗಳು.
ಸ್ವಲ್ಪ ಕೆಳಗೆ ಬನ್ನಿ ನೋಡಲಿ ಎಲ್ಲರೂ. ಹಾ ಹಾ, ಅಂತಹ ಪ್ರಕಾಶ, ಬ್ರಹ್ಮಚಾರಿ ಪ್ರಕಾಶ ಬೇಕಾದಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಶಂಕರಾಚಾರ್ಯರು 3 ಸಾರಿ ಕಾಲ್ನಡಿಗೆಯಲ್ಲಿ ಮಾಡಿದರು. ಈಗ ಆಧುನಿಕ ಕಾಲ ಅಲ್ವಾ, ಕಷ್ಟ. ಆದ್ದರಿಂದ ಬೈಸ್ಕಲ್ ಮೇಲೆ 3 ಸಾರಿ ಭರತಖಂಡವೆಲ್ಲ ಸುತ್ತಿದ್ದಾರೆ, ಈಗ ಬಂದಿದ್ದಾರೆ, ಇಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವೈದಿಕಾರಾಧನೆ ನಡೀತಾ ಇದೆ, ಆ ಕಾರ್ಯಕ್ರಮ ಸಂಪನ್ನವಾಗ್ತಾ ಇದೆ. ಬೇರೆ ಸಮೀಪದ ಗ್ರಾಮಗಳಿಂದ, ಹೊಳೆನರಸೀಪುರದಿಂದ ವೈದಿಕರು ಬಂದು ಆ ಕಾರ್ಯಕ್ರಮವನ್ನು ನೇರ್ಪು ಮಾಡಿ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ 2 ವಿಷಯಗಳು ಭಾಳ ಮುಖ್ಯವಾದದ್ದು. 2 ಶಾಸ್ತ್ರಗಳು ಅಂತ ಹೇಳ್ಬೋದು. ಒಂದು ವೇದಾಂತ ಶಾಸ್ತ್ರ, ಇನ್ನೊಂದು ಪಾಕಶಾಸ್ತ್ರ. 2 ಪ್ರಧಾನವಾದ ಶಾಸ್ತ್ರಗಳು ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಏನಿವಾಗ ಆ ಪಾಕಶಾಸ್ತ್ರಜ್ಞರು ಬಂದಿದ್ದಾರೋ, ಪ್ರಸಾದ ತಯಾರಿಕಾ ಟೀಮ್ ಅಂತ ಹೆಸರು ಕೊಟ್ಬಿಟ್ಟಿದ್ದಾರೆ ನಮ್ಮ ರಾಮಪ್ರಕಾಶ್ರವರಿಗೆ. ಪ್ರಸಾದದ ನಿರ್ಮಾಣ ಮಾಡೋದು, ರೂಪುಗೊಳಿಸೋದು, ಅದನ್ನು ಬ್ರಹ್ಮಚಾರಿಗಳು ಮಿಕ್ಕವರು ವಿತರಣೆ ಮಾಡೋದು, ಇದೇ ಬಹಳ ಮುಖ್ಯವಾದದ್ದು. ಅನ್ನಪೂರ್ಣೆಯ ಕೃಪೆ ಇಲ್ಲದೆ ಇದ್ದರೆ ಒಂದು ನಿಮಿಷವೂ ನಾವಿಲ್ಲಿ ಉಳಿಯೋದಿಲ್ಲ, ಓಟ ಓಡ್ಬಿಡ್ತೀವಿ. ನರಸಿಂಹಸ್ವಾಮಿ ಅಂತ ಒಬ್ಬ ಕನ್ನಡದ ಕವಿ ಹೇಳ್ತಾರೆ ಅವರು, ಅನ್ನಪೂರ್ಣೆ ಅನ್ನಪೂರ್ಣೆ ತಾಯೇ ಬಾ ತಾಯೇ, ಚಂದ್ರವರ್ಣೆ ಸುಧಾಪೂರ್ಣೆ ಬಾ ತಾಯೆ ತಾಯೇ. ಮುಂದಕ್ಕೆ ಭಾಳ ಮುಖ್ಯ. ಆ ದೇವರು ಈ ದೇವರು ಉಳಿವರೆ ಈಗಿಲ್ಲಿ, ಹಿಂದೆಲ್ಲರೂ ಕೈ ಮುಗಿಯುವರು ನಿನಗೊಬ್ಬಳಿಗಿಲ್ಲಿ. ಇಲ್ಲಿ ಯಾರಿಗೂ ಕೈ ಮುಗಿಯೋದೇ ಇಲ್ಲವೇ ಇಲ್ಲ. ಕೈ ಮುಗಿದ್ರೆ ಅನ್ನಪೂರ್ಣೆಗಷ್ಟೇ ಕೈ ಮುಗಿಯೋದು. ಹಾಗೆ ನಮ್ಮನ್ನೆಲ್ಲ ಪರಿಪೂರ್ಣವಾದ ಅನ್ನಪೂರ್ಣೆಯ ಕೃಪೆಗೆ ಪಾತ್ರರಾಗುವ ಹಾಗೆ ಮಾಡಿದವರು ಗಣೇಶರ ನೇತೃತ್ವದಲ್ಲಿ ಕೆ ರಾಮಣ್ಣ ಅವರು, ಜಿ ರಾಮಣ್ಣ ಅವರು, ಚಂದ್ರು ಅವರು, ಶಂಕರ ಅವರು, ಸವಿತಾ ಅವರು, ಇವರೆಲ್ಲ ವಿಶೇಷವಾಗಿ ರುಚಿಕರವಾದಂತಹ ಅಡುಗೆಯನ್ನು ಮಾಡಿ ನಮಗೆಲ್ಲ ಬಡಿಸಿ ಸಂತೋಷಪಡಿಸಿದ್ದಾರೆ. ಅಲ್ಲಿ ಇಲ್ಲಿ ಶಬ್ದಬ್ರಹ್ಮ, ಅಲ್ಲಿ ಅನ್ನಬ್ರಹ್ಮ, ಇಬ್ಬರಿಗೂ ಪೈಪೋಟಿ, ಯಾರು ಗೆದ್ರೋ ಯಾರು ಸೋತ್ರೋ ಗೊತ್ತಾಗಲಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮನ್ನೆಲ್ಲ ಅನ್ನಪೂರ್ಣೆಯ ಪೂರ್ಣವಾದ ಕೃಪೆಗೆ ಪಾತ್ರರಾಗುವ ಹಾಗೆ ಮಾಡಿದ್ದಾರೆ. ಅವರಿಗೆಲ್ಲ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಂ, ನಮ್ಮ ಲೋಕೇಶ ತಂಡದವರು ಈ ಪರಿಸರವನ್ನು ಶುದ್ಧವಾಗಿ ಇಟ್ಕೊಳ್ಳೋದು, ಅಡುಗೆಯವ್ರಿಗೆ ಬೇಕಾಗುವಂಥ ಪಾಕಶಾಸ್ತ್ರಜ್ಞರಿಗೆ ಬೇಕಾಗುವಂತಹ ಪಾತ್ರೆಗಳನ್ನೆಲ್ಲ ಥಳಥಳ ಥಳಥಳ ಅಂತ ಬೆಳಕು ಕೊಡೋದು, ಇದನ್ನೆಲ್ಲ ಗುಡಿಸೋದು, ಸಾರಿಸೋದು, ಎಲ್ಲ ಕೆಲಸನೂ ಒಂದು ವಾರದಿಂದ ಭಾಳ ನಿಷ್ಠೆಯಿಂದ ಮಾಡಿದ್ದಾರೆ ಲೋಕೇಶ ತಂಡದವರು. ಲೋಕೇಶ, ಬಸವರಾಜ, ಶೈಲಾ, ಪುಟ್ಟಮ್ಮ, ಜಯಮ್ಮ, ಲಲಿತಮ್ಮ, ಯಶೋದಮ್ಮ, ರಾಕೇಶ ಇವರೆಲ್ಲ ತನು ಮನ ಧನ ಅಂತೀವಲ್ಲ, ತ್ರಿಕರಣಪೂರ್ವಕವಾಗಿ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಅವರೆಲ್ಲ ಬರಬೇಕು, ಸದ್ಗುರುಗಳಿಂದ ಪ್ರಸಾದನ ತಗೊಳ್ಬೇಕು. ಅಹರ್ನಿಶಿ ದುಡಿದಿದ್ದಾರೆ, ನಿಜವಾದ ಅರ್ಥದಲ್ಲಿ ಈ ಸೇವೆಗಳನ್ನೆಲ್ಲ ನೆರವೇರಿಸಿದ್ದಾರೆ. ಆತ್ಮಬಂಧುಗಳೇ, ತಾವೆಲ್ಲ ಮಾತೆಯರು, ಆತ್ಮಬಂಧುಗಳು ಬೇರೆ ಬೇರೆ ಊರುಗಳಿಂದ ತಾವು ಬಂದ್ರಿ, ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ರಿ. ಶಿಬಿರಾರ್ಥಿಗಳೇ ಇಲ್ಲದೆ ಇದ್ದರೆ ಶಿಬಿರ ಎಲ್ಲಿಂದ? ಹಾಗೆ ತಾವೆಲ್ಲರೂ ಬಂದು ಇಲ್ಲಿ ಪೂಜಾ ಕಾರ್ಯಗಳಲ್ಲಿ ಪಾಲ್ಗೊಂಡಿದ್ದೀರಿ, ವಿಷ್ಣು ಸಹಸ್ರನಾಮ ಪಾರಾಯಣದಲ್ಲಿ ಪಾಲ್ಗೊಂಡಿದ್ದೀರಿ, ಉಪನ್ಯಾಸ, ಭಜನೆ ಎಲ್ಲದರಲ್ಲೂ ಪಾಲ್ಗೊಂಡು ನಮ್ಮ ಬಂಧುಗಳನ್ನು, ಅಧ್ಯಾತ್ಮ ಬಂಧುಗಳನ್ನು ಒಂದೇ ಜಾಗದಲ್ಲಿ ನೋಡುವಂತಹ ಒಂದು ಪುಣ್ಯ. ಬಂಧುಗಳ ದರ್ಶನ ಫಲವಲ ಸಂಸಾರ ತರುವಿಂಗೆ ಅಂತಾನೆ ಕುಮಾರವ್ಯಾಸ. ಈ ಸಂಸಾರವೆಂಬ ವೃಕ್ಷಕ್ಕೆ ಹಣ್ಣು ಯಾವುದಪ್ಪ ಅಂದರೆ ಸಮಾನ ಮನಸ್ಕರಾದಂತಹ ಬಂಧುಗಳನ್ನು ಕಾಣುವುದೇ ವಿಶೇಷ ಪುಣ್ಯ ಅಂತ ಹೇಳ್ತಾರೆ. ತಮ್ಮೆಲ್ಲರಿಗೂ ತಾವು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸಿಕೊಟ್ಟದ್ದಕ್ಕೆ ಎಲ್ಲ ಜಿಜ್ಞಾಸು ಬಂಧುಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾತೆಯರೇ, ಬೇಗ ಮುಕ್ತಾಯ ಮಾಡಿಬಿಡ್ತಾ ಇದ್ದೀನಿ, ಮುಂದಿನ ಕಾರ್ಯಕ್ರಮ ನಡಿಬೇಕಾಗಿದೆ. ಈ ಆಶ್ರಮಕ್ಕೆ ಸಚ್ಚಿದಾನಂದೇಂದ್ರ ಗುರುಗಳೇ ಮೂಲ ಕಾರಣ. ಈ ಹಿಂದೆ ಕಾರ್ಯಾಲಯದ ಪಂಡಿತರಾಗಿದ್ದಂತಹ ಲಕ್ಷ್ಮೀ ನರಸಿಂಹಮೂರ್ತಿಗಳು, ಹಾಗೆಯೇ ವೆಂಕಟನರಸಪ್ಪನವರು ಇದನ್ನು ಕಟ್ಟಿ ಬೆಳೆಸಿ ಮುಂದಕ್ಕೆ ತಂದಂತಹ ಮಹನೀಯರು. ಲಕ್ಷ್ಮೀ ನರಸಿಂಹಮೂರ್ತಿಗಳು ಅಂತ ಹೇಳಿದ್ರೆ ಅವರು ಸದ್ಗುರುಗಳ ನೇರ ಶಿಷ್ಯರಾಗಿ ಅಧ್ಯಾತ್ಮ ವಿದ್ಯಾ ಪ್ರವೀಣರಾದಂಥವರು. ಹಾಗೆ ಸೇವಾ ಕಾರ್ಯಗಳಿಗೆ
ಸ್ಥಳವನ್ನು ನೀಡಿದಂಥ ಶ್ರೀಕಂಠಯ್ಯನವರು.
ಕಲ್ಗೂಡು ಶ್ರೀಕಂಠಯ್ಯನವರು ಅಂತ ಅವರು ಈ ಜಾಗವನ್ನೆಲ್ಲ ಸ್ವಾಮಿಗಳಿಗೆ ಹೊಂದಿಸಿಕೊಟ್ಟಂತಹ ಮಹನೀಯರು ಅವರು, ಅರಕಲ್ಗೂಡು ಶ್ರೀಕಂಠಯ್ಯನವರು ಅಂತ ಅಡ್ವೊಕೇಟ್ರಾಗಿದ್ದರು ಅವರು. ಅವರ ಬೆಂಬಲದಿಂದ ಸದ್ಗುರುಗಳು ಇಂತಹ ಒಂದು ವಿಶಾಲವಾದಂತಹ ಜಾಗವನ್ನು ಪಡ್ಕೊಂಡು ನಗರ ಮಧ್ಯದಲ್ಲಿ ಇಂತಹ ಒಂದು ಪುಣ್ಯ ಕೇಂದ್ರವನ್ನು ಸ್ಥಾಪನೆ ಮಾಡೋಕ್ಕೆ ಸಾಧ್ಯ ಆಯಿತು. ನಮ್ಮ ವೆಂಕಟ ನರಸಪ್ಪನವರು ಇಡೀ ಕರ್ನಾಟಕವನ್ನೆಲ್ಲ ಸಂಚಾರ ಮಾಡಿದ್ರು. ಲಕ್ಷ್ಮೀ ನರಸಿಂಹಮೂರ್ತಿಗಳನ್ನು ಜೊತೆ ಮಾಡಿಕೊಂಡು ಸಚ್ಚಿದಾನಂದ ಗುರುಗಳು ಮೂಲಮೂರ್ತಿಗಳು, ಲಕ್ಷ್ಮೀ ನರಸಿಂಹಮೂರ್ತಿಗಳು ಉತ್ಸವ ಮೂರ್ತಿಗಳು. ಅವರನ್ನು ಹೊತ್ಕೊಂಡು ಇಡೀ ಕರ್ನಾಟಕವನ್ನೆಲ್ಲ ಸಂಚಾರ ಮಾಡಿದ್ರು ವೆಂಕಟ ನರಸಪ್ಪನವರು. ಸಪ್ತಾಹ ಆಗದೇ ಇರೋ ಪ್ರಧಾನವಾದ ಪಟ್ಟಣವೇ ಯಾವುದೂ ಇಲ್ಲ ಈ ಕನ್ನಡ ನಾಡಲ್ಲಿ. ಅಂತಹ ಬಗೆಯಲ್ಲಿ ವೆಂಕಟ ನರಸಪ್ಪನವರು, ಲಕ್ಷ್ಮೀ ನರಸಿಂಹಮೂರ್ತಿಗಳು ಈ ಕಾರ್ಯಾಲಯದ ಏಳಿಗೆಗಾಗಿ ಶ್ರಮಿಸಿದ್ರು. ಹಾಗೆಯೇ ತಾಂಡವೇಶ್ವರರು ಅಂತ ಅಡ್ವೊಕೇಟ್, ಅವರು ಅಡ್ವೊಕೇಟೇ, ಅವರು ಶ್ರಮಿಸಿದ್ರು. ಹಾಗೆಯೇ ಶ್ರೀನಿವಾಸ್ ಅಂತ ಹೇಳಿಬಿಟ್ಟು ಅವರು ಇದಕ್ಕಾಗಿ ದುಡಿದಂತಹ ಮಹನೀಯರು ಶ್ರೀನಿವಾಸ್ ಅವರು. ಈ ಎಲ್ಲ ಮಹನೀಯರು ಮುಕ್ತರಾಗಿಬಿಟ್ಟಿದ್ದಾರೆ. ಅವರ ಸ್ಮರಣೆ ಮಾಡೋಣ, ಅವರು ಎಲ್ಲಿದ್ದರೂ ಅವರ ಆಶೀರ್ವಾದ ನಮಗಿರಲಿ ಅಂತ ಬೇಡೋಣ ಅಂತ ಈ ಹೊತ್ತಲ್ಲಿ ಅವರನ್ನೆಲ್ಲ ಸ್ಮರಿಸ್ಕೊಳ್ತೇನೆ. ಆತ್ಮಬಂಧುಗಳೇ, ನಮ್ಮ ಆಫೀಸಿನ ಕೆಲಸಗಾರರು ಅಂದರೆ ನಮ್ಮ ರಾಮಪ್ರಕಾಶ್ರೇ ಮ್ಯಾನೇಜರು, ಹರೀಶ್ ಇದ್ದಾರೆ, PS Hariharan ಇದ್ದಾರೆ, ಶ್ರೀನಾಥ್ ಇದ್ದಾರೆ. ಆಫೀಸು ಭಾಳ ಮುಖ್ಯವಾದದ್ದು. ಹೋದದ್ದು ಬಂದದ್ದು ದುಡ್ಡು ಕಾಸಿನ ವ್ಯವಹಾರ ಅಂದರೆ ಯಾವತ್ತೂ ಭಾಳ ಮುಖ್ಯವಾದದ್ದೇ. ಅದು ಯಾತ್ರಲ್ಲೂ ನಮ್ಮ ತಾಂಡವೇಶ್ವರ ಹೇಳ್ತಾ ಇದ್ದರು, ಒಂದು ನಯಾ ಪೈಸಾ ಹೆಚ್ಚು ಕಮ್ಮಿ ಆದರೆ ಲೆಕ್ಕ ಕೊಡ್ತೀವಿ ನಾವು, ಒಂದು ನಯಾ ಪೈಸಾ ಹೆಚ್ಚು ಕಮ್ಮಿ ಆದರೆ ನಾವು 1000 ರೂಪಾಯಿ ದಂಡ ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಮ್ಮ ರಾಮಪ್ರಕಾಶರು ಅತ್ಯಂತ ಅಚ್ಚುಕಟ್ಟಾಗಿ ಭಾಳ ಪರಿಶುದ್ಧವಾಗಿ ಈ ಜೊತೆಗಾರರನ್ನು ಸೇರಿಸ್ಕೊಂಡು, ಹರೀಶ್ ಅವರನ್ನು, ಹರಿಹರನ್ ಅವರನ್ನು, ಶ್ರೀನಾಥ್ ಅವರನ್ನು ಸೇರಿಸ್ಕೊಂಡು ಈ ಆಫೀಸಿನ ವ್ಯವಹಾರಗಳನ್ನು ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಮಾತೆಯರೇ, ಆತ್ಮಬಂಧುಗಳೇ, ಕೊನೆ ಮಾತೇನಪ್ಪ ಅಂದರೆ, ನಮ್ಮ ಸದ್ಗುರುಗಳ ಯೋಜನೆ ಏನಿತ್ತು, ಅದು ಒಂದು ನಾಲ್ಕು ಕಾಲಿನ ಮಂಟಪ ಇದ್ದ ಹಾಗೆ. ಒಂದು ಚಪ್ರಕ್ಕಾಗಲಿ ಮಂಟಪಕ್ಕಾಗಲಿ ನಾಲ್ಕು ಕಾಲು ಇರಲೇಬೇಕು. ಮೊದಲನೇ ಕಾಲು ವೇದಾಂತ ವಿದ್ಯಾಲಯ, ಎರಡನೇ ಕಾಲು ಅಧ್ಯಾತ್ಮ ಪ್ರಕಾಶ ಅನ್ನುವಂತಹ ಮಾಸಪತ್ರಿಕೆ, ಮೂರನೇ ಕಾಲು ಗ್ರಂಥ ಪ್ರಕಾಶನ, ನಾಲ್ಕನೇ ಕಾಲು ಶಿಬಿರಗಳು ನಡೀತಕ್ಕಂಥದ್ದು. ಈ ನಾಲ್ಕನ್ನು ಅವರು ಭದ್ರವಾಗಿ ನಡೀಬೇಕು ಅಂತ ಇಚ್ಛೆಪಟ್ಟರು. ಆ ನಾಲ್ಕು ಕಾಲುಗಳ ಮೇಲೆ ಈ ಒಂದು ಅಧ್ಯಾತ್ಮ ಮಂಟಪ ನಿಂತಿದೆ, ವೇದಾಂತ ವಿದ್ಯಾಲಯ ನಡೀತಾ ಇದೆ, ಅಧ್ಯಾತ್ಮ ಪ್ರಕಾಶ ಗುರುಗಳೇ ಹುಟ್ಟು ಹಾಕಿದ್ದು ನಡೀತಾ ಇದೆ. ನೂರಾರು ಗ್ರಂಥಗಳು ನಿರಂತರವಾಗಿ ಪುನರ್ಮುದ್ರಣ ಆಗ್ತಾ ಇವೆ, ಯಾವುದು ಇಲ್ಲ ಅನ್ನೋ ಹಾಗಿಲ್ಲ. ಎಷ್ಟು ದೊಡ್ಡ ಸಂಖ್ಯೆ ಅಂದರೆ ಆ ಪುಸ್ತಕ ಹುಡುಕ್ಬೇಕಾದ್ರೆ ಅಲ್ಲೊಂದು ನಂಬರ್ ಇಟ್ಕೊಂಡಿರ್ತಾರೆ, ಆ ನಂಬರ್ ಮೂಲಕ ಅದನ್ನು ಹುಡುಕಬೇಕು. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಗ್ರಂಥಗಳು ಪ್ರಕಟ ಆಗಿವೆ, ಅದು ನಡೀತಾ ಇದೆ. ಶಿಬಿರಗಳು, ಸಪ್ತಾಹಗಳು ನೀವೇ ನೋಡ್ತಾ ಇದ್ದೀರಿ, ಎಲ್ಲವೂ ನಡೀತಾ ಇವೆ. ಹೀಗೆ ಚತುರ್ಮುಖವಾದಂತಹ ಯೋಜನೆ ನಡೀಬೇಕು ಅಂತ ಏನು ಸದ್ಗುರುಗಳು ಸಂಕಲ್ಪ ಮಾಡಿದ್ರೋ ಅದನ್ನು ಈಗಿನ ಎಲ್ಲ ಈ ಕಾರ್ಯಕರ್ತರುಗಳೆಲ್ಲ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ ಅಂತ ಹೇಳ್ತಾ, ಸದ್ಗುರುಗಳ ಆಶಯಕ್ಕೆ ತಕ್ಕ ಹಾಗೆ ಈ ಆಶ್ರಮ ನಡೀತಾ ಇದೆ. ಎಲ್ಲಿದ್ದರೂ ಅವರು ನಮ್ಮನ್ನು ಆಶೀರ್ವದಿಸಲಿ ಅಂತ ಹೇಳ್ತಾ, ನೀರಿನ ಸೇವೆ ಮಾಡಿದಂತಹ ಆಕ್ರಾಂತ್ ಸ್ಟೋರ್ಸ್ ಅವರಿಗೆ, ಶಾಮಿಯಾನ, ಮೈಕ್ ಸಿಸ್ಟಮ್, ಹೂವಿನ ಸೇವೆ ಎಲ್ಲರಿಗೂ ಸದ್ಗುರುಗಳ ಆಶೀರ್ವಾದ ಲಭ್ಯ ಆಗಲಿ ಅಂತ ಹೇಳ್ತಾ, ತಾವೆಲ್ಲ ಶಾಂತಚಿತ್ತರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದಕ್ಕೆ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜಯ ಶಂಕರಾಚಾರ್ಯ ಸದ್ಗುರು ಮಹಾರಾಜಕ್ಕೆ ಜಯ, ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರು ಮಹಾರಾಜಕ್ಕೆ.